ಆತ ಸೈನ್ಯಕ್ಕೆ ಸೇರಿದ್ದ. ಮನೆತನ ಚಂದಾಗಿಡಬೇಕು, ಮನೆತನ ಕಾಪಾಡಬೇಕು, ದುಡಿದು ತಂದು ಹಾಕಬೇಕು. ಹೋದ ಹೋದ, ದುಡಿದ ದುಡಿದ, ಒಂದು ಸಲ ಇದ್ದಕ್ಕಿದ್ದಂತೆ ಕಾಣೆಯಾದ. ಸರ್ಕಾರ ಹುಡುಕ್ಲಿಕ್ಕೆ ಪ್ರಯತ್ನ ಮಾಡ್ತು, ಮಿಸ್ಸಿಂಗ್ ಅಂತ ಬಂತು. ಆಯಿತು. ಮುಂದೆ ಅವನು ಉಪಯೋಗ, ಒಂದು ನಶೀಬು ಚಲೋ ಇತ್ತು, ಉಳಿದಿದ್ದ. ಮುಂದೆ ನಾ ಉಳ್ದೀನಿ ಅಂತ ಹೇಳಬೇಕು ಅನ್ನೋಕ್ಕಿಂತ ಒಮ್ಮೆಲೆ ಆಶ್ಚರ್ಯಪಡಿಸ್ಬೇಕಂತ ಊರಿಗೆ ಬಂದ. ಆರು ತಿಂಗಳದೊಳಗೆ ಹೆಂಡ್ತಿ ಮತ್ತೊಬ್ಬಕಿನ್ನ ಮದುವೆ ಆಗಿ ಮತ್ತೊಬ್ಬನ ಮದುವೆ ಆಗಿಬಿಟ್ಟಿದ್ಲು. ಯಾವ ಹೆಂಡ್ತಿ ನಿನ್ನ ಬಿಟ್ಟರೆ ಅರಗಳಿಗೆ ಇರ್ಲಿಕ್ಕೆ ಆಗುತ್ತಿಲ್ಲ ಅಂತ ಮದುವೆ ಆಗಿದ್ಲು. ನೀ ಸತ್ರ ನಾನು ಸತ್ತ ಹೊಕ್ಕಿನ ಅಂದಿದ್ಲು. ಇವ ಬರೇ ಸತ್ತಿಲ್ಲ, ಆರು ತಿಂಗಳು ಇರ್ಲಾರ್ದಕ್ಕೆ ಸತ್ತಾನ ಅಂತ ತಿಳ್ಕೊಂಡು ಮತ್ತೊಬ್ಬನ್ನ ಮದುವೆ ಆಗ್ಬಿಟ್ಟಿದ್ಲು. ಏನಾಗಿರಬಾರ್ದು ಅವನ ಮನಸ್ಸಿಗೆ, ಏನಾಗಿರಬಾರ್ದು ಅವನ್ಗೆ. ಸೀದಾ ಸೈನ್ಯಕ್ಕೆ ರಾಜೀನಾಮೆ ಕೊಟ್ಟು ಹಿಮಾಲಯಕ್ಕೆ ಋಷಿಕೇಶದೊಳಗೆ ಒಂದು ಸನ್ಯಾಸಿ ಆಗಿಬಿಟ್ಟನವ. ಇಂಥವು ಎಷ್ಟು ಮಂದಿ ಸನ್ಯಾಸಿಗಳನ್ನು ನಿಮಗೆ ತೋರಿಸಲಿ ಅಲ್ಲಿ. ಯಾಕಂದ್ರೆ ಸನ್ಯಾಸ ಘಟಿಸೋದು ಸುಖದೊಳಗಲ್ಲ. ಮಹಾವೀರ ಬುದ್ಧನಂಥವರಿಗೆ ಮಾತ್ರ ಅಂಥ ಸನ್ಯಾಸ ಘಟಿಸಿರ್ಬೋದು. ಆದ್ರೆ ನಮ್ಮಂಥ ಶ್ರೀ ಸಾಮಾನ್ಯರಿಗೆ ಆದಂಥ ಆಕಸ್ಮಿಕ ಪೆಟ್ಟುಗಳು, ಆದಂಥ ಆಘಾತಗಳಿಂದಾಗಿ ಮನುಷ್ಯ ಸನ್ಯಾಸಿ ಆಕ್ಕನ. ಆದ್ರೆ ಅಲ್ಲಿರೋ ಸುಖ ಐತೇನು? ಅಲ್ಲೂ ಇಲ್ಲ. ಕಳೆದು ಹೋದ ಘಟನೆಗಳನ್ನು ಕುರಿತು ತಪಿಸುತ್ತಾನ. ಹೀಗಾಗಿ ಸನ್ಯಾಸಿಗೂ ಸುಖ ಇಲ್ಲ. ಹಳೆಯ ನೆನಪುಗಳು ನರಕ ಸದೃಶವಾಗಿ ಕಾಡ್ತಾ ಇರ್ತವೆ. ಹೀಗಾಗಿ ಅರ್ಧ ರಾತ್ರಿ ಎದ್ದು ಹೋದ್ರಲ್ಲ ಬುದ್ಧರಾದರೆ ಅಂತಲ್ಲ, ಖರೆ ಅದು.